ನಮಸ್ತೆ. ಆಸೆ ಪಡು ಸಾಧಿಸು ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಕರ್ಮ ಎಂದರೆ ಏನು. ತುಂಬ ಜನಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಅಲ್ವಾ ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ. ಆ್ಯಂಡ್ ತುಂಬ ಮಾತಾಡಿರ್ತೀವಿ, ನನ್ನ ಕರ್ಮ, ಅವನ ಕರ್ಮ, ಅಯ್ಯೋ ಅದು ಯಾವ ಜನ್ಮದ ಕರ್ಮನೋ, ಯಾವಾಗ ಮಾಡಿದ ಕರ್ಮನೋ, ನಮ್ಮ ತಂದೆ ತಾಯಿ ಮಾಡಿದ ಕರ್ಮ, ಯಾವ್ಯಾವ ಇದ್ರಲ್ಲಿ ನಾನು ಏನೇನು ಮಾಡಿದ ಕರ್ಮನೋ ಇವಾಗ ಬಂದ್ಬಿಟ್ಟಿದೆ, ಈ ಥರ ತುಂಬ ಕರ್ಮದ ಬಗ್ಗೆ ನಾವು ಮಾತಾಡಿದ್ದೀವಿ. ಆದರೆ ಕರ್ಮ ಅಂದರೆ ಏನು? ನಾವು ಅಂದ್ಕೊಂಡಿದ್ದೀವಿ ಕರ್ಮ ಅಂದರೆ ಏನೇನೋ ಅಂತ, ಬಟ್ ಕರ್ಮ ಅಂದರೆ ತುಂಬ ಪ್ರಾಕ್ಟಿಕಲ್ ಆಗಿ ಅರ್ಥ ಮಾಡಿಸಿದ್ದಾರೆ. ಇದು ಎಷ್ಟು ಇಂಪಾರ್ಟೆಂಟ್ ಅಂದರೆ ನಮ್ಮೊಳಗಡೆ ಅವೇರ್ನೆಸ್ ಅಂತೀವಿ ಅಲ್ಲ, ಅದು ನಾವು ಎಚ್ಚರಿಕೆ ವಹಿಸಲೇಬೇಕಾಗತ್ತೆ. ಇದನ್ನು ತಿಳ್ಕೊಂಡ್ಮೇಲೆ ನೀವೇ ಯೋಚನೆ ಮಾಡಿ. ಓಕೆ, ಕರ್ಮ ಅಂದರೆ ತುಂಬ ಜನ ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ. ಆದರೆ ಕರ್ಮ ಅಂದರೆ ವಾಸ್ತವದಲ್ಲಿ ಅಂದರೆ ಪ್ರಾಕ್ಟಿಕಲಿ ಒಂದು ಇವಾಗಿನ ವಾಸ್ತವ ಫ್ಯಾಕ್ಟಲ್ಲಿ ಏನಂತ ಅಂದರೆ ಕೆಲಸ ಅಂತ ಅರ್ಥ. ಕರೆಕ್ಟಾ? ಕರ್ಮ ಅಂದರೆ ಕೆಲಸ ಅಂತ ಅರ್ಥ. ಕೆಲಸದಲ್ಲಿ ನಾಲ್ಕು ರೀತಿ ಕೆಲಸ ಇದೆ. ಮೊದಲನೇದು ದೈಹಿಕ ಕೆಲಸ, ಎರಡನೇದು ಮಾನಸಿಕ ಕೆಲಸ, ಬೌದ್ಧಿಕ ಕೆಲಸ ಹಾಗೂ ಶಕ್ತಿಯ ಕೆಲಸ. ಅಂದರೆ ನಮ್ಮ ದೈಹಿಕ ದೇಹನ ಬಳಸಿ ಮಾಡುವಂಥ ಕೆಲಸಗಳು, ಮನಸ್ಸಿನಲ್ಲಿ ಮನಸ್ಸಿನಲ್ಲಿ ಅಂದ್ಕೊಳ್ಳುವಂಥ ಕೆಲಸಗಳು. ಬೌದ್ಧಿಕ ಅಂತ ಅಂದರೆ ನಮ್ಮ ಏನಂತಾರೆ ಬುದ್ಧಿನ ಉಪಯೋಗಿಸಿ, ಒಂದು ಉದ್ದೇಶದಲ್ಲಿ ಬುದ್ಧಿನ ಉಪಯೋಗಿಸಿ ಮಾಡುವಂಥದ್ದು. ಇನ್ನೊಂದು ಶಕ್ತಿಯ ಕೆಲಸ, ಕಣ್ಣಿಗೆ ಕಾಣಿಸದೇ ಇರುವಂತಹ ಒಂದು ಎನರ್ಜಿ ಮಾಡ್ತಾ ಇರುವಂತಹ ಕೆಲಸ. ಈ ರೀತಿ ನಾಲ್ಕರಲ್ಲಿ ಕೆಲಸಗಳನ್ನು ಡಿವೈಡ್ ಮಾಡಲಾಗಿದೆ. ಓಕೆ, ಆದರೆ ಇನ್ನೊಂದು ವ್ಯೂ ಪಾಯಿಂಟ್ ಪ್ರಕಾರ ಕರ್ಮ ಅಂದರೆ, ವ್ಯೂ ಪಾಯಿಂಟ್ ಅಂದರೆ ದೃಷ್ಟಿಕೋನದ ಪ್ರಕಾರ ಕರ್ಮ ಅಂದರೆ ನೆನಪುಗಳ ಸಂಗ್ರಹ. ನಿಮ್ಮ ದೇಹದ ಪ್ರತಿಯೊಂದು ಕಣವು ಅಂದರೆ ನಮ್ಮ ದೇಹದ ಪ್ರತಿಯೊಂದು ಕಣವು ನೆನಪಿನ ಅಂದರೆ ಅದ್ಭುತವಾದ ಅಪಾರವಾದ ನೆನಪಿನ ಶಕ್ತಿಯನ್ನು ಹೊಂದಿದೆಯಂತೆ. ಲಕ್ಷಾಂತರ ವರ್ಷಗಳ ನೆನಪುಗಳು ಕೂಡ ಇವತ್ತು ನಮ್ಮ ದೇಹದ ಅಣು ಅಣುವಿನಲ್ಲೂ ಇದೆ ಅಂತ ಹೇಳ್ತಿದ್ದಾರೆ. ಇವತ್ತು ನಮ್ಮ ಕಲರು, ನಮ್ಮ ನಮ್ಮ ಚರ್ಮ, ನಮ್ಮ ಬಣ್ಣದ, ನಮ್ಮ ಚರ್ಮದ ಬಣ್ಣ, ನಮ್ಮ ಮುಖದ ಆಕಾರ, ನಮ್ಮ ಹೈಟು, ಇವೆಲ್ಲ ಕೂಡ ನಮ್ಮ ನೆನಪಿನ ಒಂದು ಸ್ಟೋರೇಜಿಂದ ಬಂದಿರುವಂಥದ್ದು ಅಂತ ಹೇಳ್ತಿದ್ದಾರೆ. ನೆನಪಿನ ಸ್ಟೋರೇಜ್ ಅಂತ ಅರ್ಥ ಮಾಡಿಸೋದಕ್ಕೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ನಾವು ನೋಡಿರ್ಬೋದು, ಮಗು ಹುಡ್ತಾ ಇದ್ದಂಗೆ, ಓ ಇವನ್ ಸೇಮ್ ಅವರಪ್ಪ ಥರ ಇದ್ದಾನೆ, ಓ ಸೇಮ್ ಇವ್ರ ಅಮ್ಮ ಥರ ಇದ್ದಾನೆ, ಇಲ್ಲ ಇಲ್ಲ ಇಬ್ಬರ ಥರನೂ ಇಲ್ಲ, ಅವ್ರ ತಾತ ಥರ ಇದ್ದಾನೆ, ಇಲ್ಲ ಇವ್ರ ಅಜ್ಜಿ ಥರ ಇದ್ದಾನೆ, ನಮ್ಮ ಮುತ್ತಾತಂದು ಮೂಗು ಹೀಗೆ ಇತ್ತು, ಅವ್ರು ಹೀಗೆ ನಡೀತಾ ಇದ್ರು, ಕಾಲು ಹಿಂಗೆ ಆಗ್ತಾಯಿದ್ರು, ಬೆರಳು ಹಿಂಗೆ ಇತ್ತು ಅಂತ ನಾವು ಮಾತಾಡಿರ್ತೀವಿ ಆ್ಯಂಡ್ ಕೇಳಿಸ್ಕೊಂಡಿರ್ತೀವಿ, ಹೌದಾ? ಆ್ಯಂಡ್ ನೀವು ಅಬ್ಸರ್ವ್ ಮಾಡಿ, ಫ್ಯಾಮಿಲಿಯಲ್ಲಿ ಒಬ್ರೊಬ್ರಿಗೊಬ್ರೊಬ್ರಿಗೆ ಫೇಸು ಏನು ಮ್ಯಾಚ್ ಆಗ್ತಾ ಇರುತ್ತೆ.
ಹೀಗೆ ಇದ್ದೀವಿ ಅಂತ ಅಂದರೆ ಕೆಲವೊಂದು ಟೈಮ್ ತಾಯಿನ ನೋಡಿದ ತಕ್ಷಣ ಆ ಇವ್ರ ಮಗುನೇ ಅಂತ ಗೊತ್ತಾಗ್ಬಿಡುತ್ತೆ, ತಂದೆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಒಂದು ಶೇಪ್, ಫೇಸ್ ಶೇಪ್ ನೋಡಿದ್ರೇ ಇವ್ರು ಯಾರು ಅಂತ ಹೇಳ್ತಾರೆ, ಕರೆಕ್ಟಾ? ಆ ಥರ ನಾವು ಅನುಭವ ಮಾಡಿದ್ದೀವಿ, ನಾವು ಬೇರೆಯವ್ರನ್ನೂ ನೋಡಿದ್ದೀವಿ. ಇದೆಲ್ಲ ಏನು ಅಂತ ಅಂದರೆ, ಈಗ ನಾನು ನಮ್ಮಮ್ಮಂಗೆ ಹೋಲ್ತೀನಿ ಫಾರ್ ಎಕ್ಸಾಂಪಲ್, ನಮ್ಮಮ್ಮ ಅವರಮ್ಮನೋ ಅವರಪ್ಪಂಗೋ ಹೋಲ್ತಾರೆ ಅಥವಾ ಅವ್ರ ಅಜ್ಜಿ ತಾತಂಗೋ ಹೋಲ್ತಾರೆ. ನಮ್ಮ ಅಮ್ಮನಮ್ಮ ಅವರಪ್ಪಂಗೆ ಅವರಮ್ಮಂಗೆ ಅಥವಾ ಅವ್ರ ಅಜ್ಜಿ ತಾತಾಗೆ ಹೋಲ್ತಾರೆ. ಈ ರೀತಿ ಲಕ್ಷಾಂತರ ಜನ್ಮಗಳ ನೆನಪಿನ ಸಂಗ್ರಹ ನಮ್ಮ ಇವತ್ತಿನ ಆಕಾರ ಅಥವಾ ಬಣ್ಣ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ಅಂದರೆ ಲಕ್ಷಾಂತರ ಅಂತಂದರೆ ಏನು? ಹೀಗೇನೆ ಫಾರ್ ಎಕ್ಸಾಂಪಲ್ ನಮ್ಮ ಅಮ್ಮಂಗೆ ಅವರಪ್ಪ ಅಮ್ಮನ ನೆನಪಿರುತ್ತೆ. ಓಕೆ, ಸೊ ಪ್ರೆಗ್ನೆಂಟ್ ಟೈಮಲ್ಲಿ ಅದು ಪ್ರೆಗ್ನೆಂಟ್ ಇದರಲ್ಲಿ ಬರುತ್ತೆ. ಲೈಕ್ ನಾವು ಯಾವುದನ್ನ ಬೇಡ ಅನ್ಕೋತೀವಿ, ಯಾವುದನ್ನ ಬೇಕು ಅಂತೀವಿ, ಹಾಗೆ ಹೇಗೆ ಮಗುಗದು ಜೆರಾಕ್ಸ್ ಆಗುತ್ತೆ ಅಂತ. ಓಕೆ, ಸೊ ಇಲ್ಲಿ ಲಕ್ಷಾಂತರ ಜನ್ಮಗಳಿಂದ ಕೂಡ, ವರ್ಷಗಳಿಂದ ಕೂಡ ಈ ಇದು ನೆನಪುಗಳು ಸಂಗ್ರಹ ಆಗಿ ಒಂದು ತಾಯಿಗೆ ಒಂದು ನೆನಪಿರುತ್ತೆ, ಅಜ್ಜಿ ತಾತಂದು, ಮಗು ಹಾಗುಟ್ಟತ್ತೆ. ಆ ಆ ಮಗು ದೊಡ್ಡವರಾದ್ಮೇಲೆ ಆ ಮಗುಗೆ ಈ ಒಂದು ಥಾಟ್ಸ್ ಇರುತ್ತೆ ಅಥವಾ ಈ ಒಂದು ನೆನಪಿರುತ್ತೆ, ಮತ್ತೆ ಇನ್ನೊಂದು ನೆಕ್ಸ್ಟ್ ಜನ್ರೇಷನ್ ಬರುತ್ತೆ. ಈ ರೀತಿ ಹಿಂಗೆ ಹುಡುಕ್ತಾ ಹೋದರೆ ಲಕ್ಷಾಂತರ ವರ್ಷಗಳ ನೆನಪಿನ ಸಂಗ್ರಹನೇ ಇವತ್ತಿನ ನಮ್ಮ ಬಣ್ಣ ಮತ್ತು ಆಕಾರ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಕರ್ಮ ಅನ್ನೋದು ನೆನಪುಗಳ ಸಂಗ್ರಹ ಕೂಡ ಅಂತ ಹೇಳ್ತಿದ್ದಾರೆ. ಈಗ ಒಂದೊಂದೇ ನೋಡೋಣ, ನಾವು ಹಾಗಿದ್ರೆ ಏನು ಕೆಲಸ ಮಾಡ್ತಾ ಇದ್ದೀವಿ ಅಂತ ನಮಗೆ ಗೊತ್ತಾಗುತ್ತೆ. ಆ ನೆನಪುಗಳಿಂದ ನಾವು ಬಿಡುಗಡೆ ಹೊಂದಬೇಕು ಅಂದರೆ ಒಂದೇ ಥರದ ಜೀವನನ ನಾನು ಮಾಡ್ತೀನಿ ಅಂದರೆ ಆಗಲ್ಲ. ನನ್ನ ಜೀವನದಲ್ಲಿ ಅಂದರೆ ವೃತ್ತದ ಒಳಗೆ ನಾವು ಸುತ್ತುತ್ತಾ ಇದ್ದರೆ ಎಲ್ಲೂ ಹೋಗೋಕ್ಕಾಗಲ್ಲ, ಕರೆಕ್ಟಾ? ಅಲ್ಲೇ ಸುತ್ತುತ್ತಾ ಇರ್ತೀವಿ. ಹಾಗೆ ಆಗಿದೆ ನಮ್ಮ ಜನ್ಮ ಅಥವಾ ನಮ್ಮ ಕರ್ಮ. ನಾವಿವತ್ತು ಮಾಡ್ತಾ ಇರೋ ಕೆಲಸಗಳು ಅಲ್ಲೇ ರೌಂಡ್ ಹೊಡಿತಾ ಇದ್ದೀವಿ ನಾವು, ಅದನ್ನ ಬಿಟ್ಟು ದಾಟಿ ಹೋಗ್ತಾ ಇಲ್ಲ. ಓಕೆ, ಅದನ್ನ ಹೇಳ್ತಿದ್ದಾರೆ. ಅಲ್ಲೇ ಅಲ್ಲೇ ನಾವು ಸಿಗಾಕೊಂಡ್ಬಿಟ್ಟಿದ್ದೀವಿ, ಹೊರಗಡೆ ದಾಟ್ತಾನೂ ಇಲ್ಲ, ದಾಟಬೇಕು ಅಂತ ತಿಳ್ಕೊಳ್ತಾನೂ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ನೀವು ಎಲ್ಲ ಕರ್ಮಗಳಿಂದ ಮುಕ್ತಿಯನ್ನ ಹೊಂದಬೇಕು ಅಂದರೆ ನಿಮ್ಮದೇ ಆದಂಥ ಪ್ರತ್ಯೇಕ ಜೀವನವನ್ನು ನಡೆಸಬೇಕು. ಅಂದರೆ ಎಲ್ಲ ನೆನಪುಗಳನ್ನು ಬಿಟ್ಟು ಪ್ರತ್ಯೇಕವಾಗಿ ನಾನು ಜೀವನನ ನಡೆಸಬೇಕು. ಇದಕ್ಕೆ ಇಂಗ್ಲೀಷಲ್ಲಿ ಒಂದು ಹೇಳಿಕೆ ಇದೆಯಂತೆ, ಅದೇನಂದರೆ ಸತ್ತವರು ಸತ್ತಂತೆಯೇ ಇರಲಿ ಅಂತ. ಯಾರು ಡೆತ್ ಆಗ್ತಾರಲ್ಲ ಅವರು ಡೆತ್ ಅಷ್ಟೇ, ಅಂದರೆ ಅವ್ರನ್ನ ನೆನಪ್ ನೆನಪಿಸ್ಕೊಳ್ಳೂಬೇಡಿ ಅಂತ ಹೇಳ್ತಾರಂತೆ. ಯಾಕೆ ಅಂದರೆ ಅವ್ರನ್ನ ನೆನೆಸ್ಕೊಂಡ್ರೆ, ಅವ್ರನ್ನ ನೆನಪು ಮಾಡಿಕೊಂಡ್ರೆ ಅವರ ನೆನಪು ಮತ್ತೆ ಕ್ಯಾರಿ ಆಗುತ್ತೆ ಒಂದು ಸಬ್ಕಾನ್ಷಿಯಸ್ ಮೈಂಡಿಗೆ, ಅವರಿಂದ ಇನ್ನೊಬ್ರಿಗೆ ಪಾಸ್ ಆಗುತ್ತೆ, ಮತ್ತೆ ವಾಪಸ್ ನೀವು ಅದೇ ವೃತ್ತದಲ್ಲಿ ಸುತ್ತಾ ಇದ್ದೀರಾ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನಾವು ಹೇಗೆ ಪ್ರತ್ಯೇಕವಾದ ಜೀವನನ ನಡೆಸೋದು? ನಮ್ಮ ಎಲ್ಲ ಕರ್ಮಗಳು, ನೆನಪಿನ ಸಂಗ್ರಹಗಳನ್ನು ಬಿಟ್ಟು ಹೇಗೆ ನಾವು ನಮ್ಮದೇ ಆದಂಥ ನಿಜವಾದ ಜೀವನನ ನಡೆಸೋದು, ನಿಜವಾದ ಈಗ ನಾವು ಮಾಡಬೇಕಾಗಿರೋ ಕೆಲಸ ಅಥವಾ ಕರ್ಮನ ಮಾಡೋದು ಹೇಗೆ ಅಂದರೆ ಅದಕ್ಕಿರೋದು ಒಂದೇ ದಾರಿ, ಆಧ್ಯಾತ್ಮಿಕ ಅಭ್ಯಾಸಗಳು, ಸ್ಪಿರಿಚುವಲ್ ಪ್ರಾಕ್ಟೀಸ್. ಸೊ ಈ ಸ್ಪಿರಿಚುವಲ್ ಪ್ರಾಕ್ಟೀಸ್ ಅಥವಾ ಆಧ್ಯಾತ್ಮದ ಅಭ್ಯಾಸಗಳು ಅಂತಂದರೆ ಇದು ಸುಮ್ಮನೆ ಮಾಡೋದಲ್ಲ ಪ್ರಾಕ್ಟೀಸು, ಸತತವಾಗಿ ಮಾಡಬೇಕು, ಕಾನ್ಸ್ಟೆಂಟಾಗಿ ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇರಬೇಕು. ಆವಾಗ ಮಾತ್ರ ನಮ್ಮ ನೆನಪುಗಳು ಮತ್ತು ನನ್ನ ನನ್ನ ಮತ್ತು ನನ್ನ ನೆನಪುಗಳು ಮಧ್ಯ ಒಂದು ಗ್ಯಾಪ್ ಏರ್ಪಾಟಾಗ್ತಾ ಹೋಗುತ್ತೆ. ಆ ಏರ್ಪಾಟು ಜಾಸ್ತಿ ಆಗ್ತಾ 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 ನಾವು ಆ ನೆನಪುಗಳಿಂದ ಸಪ್ರೇಟ್ ಆಗ್ತಾ ಬರ್ತೀವಿ. ಆವಾಗ ನಮ್ಮ ಪ್ರತ್ಯೇಕ ಜೀವನ ಸ್ಟಾರ್ಟ್ ಆಗುತ್ತೆ. ಆಗ ನಮ್ಮಲ್ಲಿ ಹೊಸ ತೇಜಸ್ಸು ಬರುತ್ತೆ ಅಂತ ಹೇಳ್ತಿದ್ದಾರೆ. ಸನ್ಯಾಸತ್ವ ತಗೊಳ್ಳೋದು ಅಂದರೆ ಏನು ಅಂದರೆ, ಒಬ್ಬ ವ್ಯಕ್ತಿ ಸನ್ಯಾಸಿ ಸ್ವೀಕರಿಸಬೇಕು, ಸನ್ಯಾಸತ್ವ ತಗೋಬೇಕು ಅಂತಂದರೆ ಆ ವ್ಯಕ್ತಿ ತಂದೆ ತಾಯಿ ಇನ್ನು ಅವ್ರು ಏನೇನಿರ್ತಾರೆ ಬಂಧು ಬಳಗ ಎಲ್ಲರಿಗೂ ಕೂಡ ಕರ್ಮಾಂತರ ವಿಧಿಗಳನ್ನು ಮಾಡಬೇಕಂತೆ. ವಿಧಿಗಳು ಅಂದರೆ ಏನು? ಸತ್ತಿರೋರ್ಗೆ ನಾವು ಮಾಡ್ತೀವಿ ಅಲ್ವಾ, ದರ್ಪಣ ಬಿಡೋದು, ವಿಧಿಗಳು ಕಾರ್ಯಗಳೆಲ್ಲ ಮಾಡ್ತೀವಿ ಅಲ್ಲ, ಅದನ್ನು ಮಾಡಬೇಕಂತೆ ಅವರು ಸತ್ತಿಲ್ಲ ಅಂದರೂ ಕೂಡ. ಆದರೆ ಇದನ್ನು ಮಾಡೋದು ಅವ್ರು ಸಾಯ್ಲಿ ಅಂತ ಅರ್ಥ ಅಲ್ಲ, ಅವರ ನೆನಪುಗಳಿಂದ ಬಂಧನದಿಂದ ಇವರು ಪ್ರತ್ಯೇಕವಾಗಿ ಜೀವನವನ್ನು ನಡೆಸಬೇಕು ಅನ್ನೋ ಕಾರಣಕ್ಕೆ ಸನ್ಯಾಸತ್ವದಲ್ಲಿ ಈ ಥರದ್ದು ಒಂದು ಪ್ರಾಕ್ಟೀಸ್ ಇದೆಯಂತೆ, ನೆನಪುಗಳ ಬಂಧನದಿಂದ ಹೊರಗಡೆ ಬರೋದಕ್ಕೋಸ್ಕರ. ಹಾಗಿದ್ರೆ ನಮ್ಮ ದೇಹ ಮಾತ್ರ ಅಲ್ಲ, ನಮ್ಮ ದೇಹ ಮಾತ್ರ ಮೂಗು, ಕಣ್ಣು, ಕಿವಿ ಇವೆಲ್ಲ ಮಾತ್ರ ನೆನಪಿಂದ ಬಂದಿರೋ ಅಂಥದ್ದು ಕರ್ಮ. ಇವತ್ತೇನು ನಾವು ದೇಹ ಇದೆ ಅದು ಬರೀ ದೇಹ ಮಾತ್ರ ಅಲ್ಲ ಕರ್ಮ ಅನ್ನೋದು, ನಮ್ಮ ಅರಿವು ಕೂಡ. ಇದು ಹೆಂಗಿದೆ ಅಂದರೆ, ಇವತ್ತು ನಾವೇನೋ ಒಂದು ಕೆಲಸ ಮಾಡ್ತಿರ್ತೀವಿ, ನಮಗೊಂದು ಐಡಿಯಾ ಬರುತ್ತೆ ಅಂದ್ಕೊಳ್ಳಿ. ಆ ಐಡಿಯಾ ಕೂಡ ನಮ್ಮ ಲಕ್ಷಾಂತರ ಜನ್ಮಗಳು, ಅಂದರೆ ಜನ್ಮ ಅಂದರೆ ನಮ್ಮ ಜನ್ಮ ಅಲ್ಲ, ನಮ್ಮ ನೆಕ್ಸ್ಟ್ ಹಿಂದೆ ನಮ್ಮ ಅಪ್ಪ ಅಮ್ಮ, ಅವರಪ್ಪ ಅಮ್ಮ, ಅವರಪ್ಪ ಅಮ್ಮ, ಯಾರಿಂದನೂ ಈ ಐಡಿಯಾಸ್, ಈ ಮೆಂಟ್ಯಾಲಿಟಿ, ಈ ಥಾಟ್ಸು, ಈ ಥರ ಬದುಕೋದು ಎಲ್ಲರಿಂದನೂ ಸಂಗ್ರಹ ಆಗಿ ಬಂದು ಈಗ ನನಗೆ ಬರೋ ಐಡಿಯಾ, ಈಗ ನಾನು ಮಾಡ್ತಿರೋ ಕೆಲಸ, ಈಗ ನಾನು ಏನು ಮಾಡ್ತಿದ್ದೀನಿ, ಆ ಅರಿವು ಕೂಡ ನೆನಪಿನ ಸಂಗ್ರಹ, ಅದು ಕೂಡ ನಮ್ಮ ಕರ್ಮ, ಅಲ್ಲಿಂದ ಬಂದಿರೋ ಅಂಥದ್ದು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಪ್ರತಿಯೊಂದು ಕೂಡ ಅದಕ್ಕೊಂದು ಎಕ್ಸಾಂಪಲ್ ಅರ್ಥ ಮಾಡಿಸೋದಾದರೆ, ಫಾರ್ ಎಕ್ಸಾಂಪಲ್ ಈಗ ನಮ್ಮ ಮನೇಲಿ ಯಾರೂ ಬಿಸ್ನೆಸ್ ಮ್ಯಾನೇ ಇಲ್ಲ, ಎಕ್ಸಾಂಪಲ್ ತೊಗೊಳ್ಳೋಣ. ನಮ್ಮ ಮನೇಲಿ ಯಾರು ಬಿಸ್ನೆಸ್ಸಿಗೆ ಯಾರೂ ಹೋಗಿಲ್ಲ, ಎಲ್ಲ ಜಾಬಿಗೆ ಹೋಗ್ತಿರ್ತಾರೆ. ಯಾರೋ ಒಬ್ಬರು ಬಿಸ್ನೆಸ್ಸಿಗೆ ಕೈ ಹಾಕ್ಬಿಟ್ಟು ದೊಡ್ಡದಾಗಿ ಬೆಳೆದು ಬಿಡ್ತಾರೆ. ಓಕೆ, ಸೊ ನಾವು ಹುಡುಕ್ತಾ ಹೋದರೆ, ದೊಡ್ಡವ್ರನ್ನ ದೊಡ್ಡವ್ರನ್ನ ಕೇಳ್ತಾ ಹೋದರೆ ಸಿಕ್ಕಿದ್ರೆ ಯಾರಾದರೂ ಈ ಥರ ಬಿಸ್ನೆಸ್ ಮಾಡೋರಿದ್ರ ಅಂದಾಗ, ನಾನು ಯಾಕಂದರೆ ಇದನ್ನು ಕೆಲವ್ರಿಗೆ ಕೇಳಿದ್ದೀನಿ, ಒಬ್ ಒಬ್ರು ಬಿಸ್ನೆಸ್ ಮ್ಯಾನ್ ಫ್ಯಾಮಿಲಿಯಲ್ಲಿ ಯಾರೂ ಇಲ್ಲ, ಇವ್ರು ಹೆಂಗೆ ಇಷ್ಟು ಬಿಸ್ನೆಸ್ ಮಾಡ್ತಿದ್ದಾರೆ ಅಂತ ಅಂದಾಗ, ಅವ್ರ ಪಾಸ್ಟ್ ಲೈಫ್ನ ಕೇಳಕ್ಕೆ ಹೋದಾಗ, ಪಾಸ್ಟ್ ಲೈಫ್ ಅಂದರೆ ಅವ್ರ ಅಮ್ಮ ಅಪ್ಪ ಅವ್ರ ತಾತ ಅಜ್ಜಿನ ಕೇಳಕ್ಕೆ ಹೋದಾಗ, ಅಯ್ಯೋ ನಮ್ಮ ಅಪ್ಪ ಅವ್ರ ಅಪ್ಪನ ಅಪ್ಪ ಸಿಕ್ಕಾಪಟ್ಟೆ ಬ್ರಿಲಿಯಂಟ್ ಅಂತೆ, ಫೈನಾನ್ಷಿಯಲಿ ತುಂಬಾ ಅವ್ರ ಹತ್ರ ಒಂದು ಐಡಿಯಾಸ್ ಪ್ಲ್ಯಾನ್ ಇತ್ತಂತೆ, ಅವರು ವ್ಯಾಪಾರ ಮಾಡಬೇಕು ಅಂತ ಅಂದ್ಕೊಂಡಿದ್ರಂತೆ ಅಂತ ಹೇಳಿದ್ದಾರೆ. ನಿಮಗೂ ಯಾವ್ದಾದ್ರು ಅನುಭವ ಆಗಿದ್ರೆ ನೋಡಿ. ಓಕೆ, ಅಂದರೆ ಆ ಅವರ ನೆನಪು ಕ್ಯಾರಿ ಆಗಿ ಈ ವ್ಯಕ್ತಿಗೆ ಬಂದು ಆ ವ್ಯಕ್ತಿ ಮಾಡಕ್ ಆಗದೆ ಇರೋ ಕೆಲಸನ ಈ ವ್ಯಕ್ತಿ ಕೈಲಿ ಮಾಡಿಸ್ತಾ ಇರ್ತಾರಂತೆ. ಓಕೆ, ಸೊ ಹೆಂಗಿದೆ ನೋಡಿ, ನಾವಿವತ್ತು ಮಾಡ್ತಾ ಇರೋ ಕೆಲಸಗಳು ಕೂಡ ಯಾರೋ ನಮ್ಮ ಹಳೆಯ ಏನು ತಾತ ಅಜ್ಜಿ ಅವ್ರುಗಳು ಮುತ್ತಾತ ಅಜ್ಜಿದಿರು ಮಾಡುವಂಥ ಕೆಲಸನ ಸ್ಟಾಪ್ ಅವ್ರ ಕೈಲಿ ಮಾಡೋಕ್ಕಾಗಿರಲ್ಲ, ಸೊ ನಾವು ಮಾಡ್ತಾ ಇರ್ತೀವಂತೆ, ನಮಗೆ ಗೊತ್ತಿಲ್ಲದೆ ಅದು ನಮಗೆ ಬಂದಿದೆ ಆ ನೆನಪುಗಳ ಸಂಗ್ರಹ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ, ಹೊಸ ಜೀವನವನ್ನು ನಡೆಸೋಕೆ ನಾವು ಜಾಗರೂಕತೆಯಿಂದ ಇರಬೇಕಂತೆ, ಎಚ್ಚರಿಕೆಯಿಂದ ಇರಬೇಕಂತೆ, ಬುದ್ಧಿವಂತಿಕೆ ಇರಬೇಕಂತೆ ನಮಗೆ. ಅಂದರೆ ಒಂದೇ ಜೀವನನ ನಡೆಸ್ತೀನಿ ಅಂದರೆ ನೆನಪುಗಳೇ ಸಾಕು, ಆ ನೆನಪಲ್ಲೇ ಸುತ್ತಾ ಇರಿ. ಆದರೆ ನಿಮ್ಮದೇ ಆದಂಥ ನೆನಪನ್ನು ಮರೆತು ನೀವು ಜೀವನ ಮಾಡಿದಾಗ ಮಾತ್ರನೇ ಅದು ನಿಮ್ಮ ಜೀವನ. ಅಲ್ಲಿವರೆಗೂ ನೀವು ಜೀವಿಸ್ತಿರೋದೆಲ್ಲ ಬೇರೆಯವರ ಜೀವನ ಅಂತ ಹೇಳ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ಹೇಗಿದು ಸ್ಟಾರ್ಟ್ ಆಗುತ್ತೆ ಅಂದರೆ, ಒಂದು ಮಗು ಒಂದು ಗಾಣದ ಎತ್ತು ಸುತ್ತಿ ಸುತ್ತಿ ಅಲ್ಲಿಗೆ ಬರುತ್ತಲ್ಲ, ಆ ಥರ ನಮ್ಮ ಜೀವನ ಅಂತ. ಫಾರ್ ಎಕ್ಸಾಂಪಲ್, ಒಂದು ಮಗು ಮಗು ಇದ್ದಾಗ ನಮ್ಮ ಕೆಲಸ ಏನು? ಆಟ ಆಡೋದು. ಯೌವನಕ್ಕೆ ಬಂದಾಗ ಸಾಕಷ್ಟು ಕನ್ಫ್ಯೂಷನ್ಸ್ಗಳು, ಮನಸ್ಸಲ್ಲಿ ಮಾನಸಿಕ ಸ್ಥಿತಿಗಳು, ಬೇರೆ ಬೇರೆ ಆಸೆಗಳು ಸ್ಟಾರ್ಟ್ ಆಗುತ್ತೆ. ಅರುವತ್ತು ವಯಸ್ಸಿಗೆ ಬಂದಾಗ ನಾನು ಯಾಕೆ ಇದೆಲ್ಲ ಮಾಡಿದೆ, ನನಗೆ ಏನಕ್ಕೆ ಹಿಂಗಾಯಿತು, ಯಾಕೆ ಈ ಜೀವನ ಅನ್ನೋ ಪ್ರಶ್ನೆ ಸ್ಟಾರ್ಟ್ ಆಗುತ್ತೆ. ತುಂಬ ಜನ ಇದಕ್ಕೆ ಏನು ಅಂದ್ಕೊಂಡಿದ್ದಾರೆ ಅಂದರೆ ಆಧ್ಯಾತ್ಮದ ಒಂದು ಮುನ್ನಡೆ ಇವೆಲ್ಲ ಅಂತ ಅಂದ್ಕೊಳ್ತಾರೆ. ಅದಲ್ಲ, ಇದು ಜೀವನದ ಅಲೆದಾಟ ಅಂತ ಹೇಳ್ತಿದ್ದಾರೆ. ಇದು ಅಲೆದಾಟ ಅಷ್ಟೇ ಅಂತ ಹೇಳ್ತಿದ್ದಾರೆ. ಹೀಗಾಗಿ ನಿಮ್ಮ ಮುಖಾಂತರ ನಮ್ಮ ಅಂದರೆ ನಿಮ್ಮ ಹಳೆಯ ಆ, ಚಕ್ರ ನಿಮ್ಮ ಮುಖಾಂತರ ಅವರು ಸುತ್ತಿಸ್ತಾ ಇದ್ದಾರೆ, ಅಂದರೆ ಅವ್ರು ಮಾಡಬೇಕಾಗಿರೋದನ್ನ ನಮ್ಮ ಕೈಲಿ ಮಾಡಿಸ್ತಾ ಇದ್ದಾರಂತೆ. ಓಕೆನಾ? ಸೊ ಎಷ್ಟು ಚೆನ್ನಾಗಿದೆ ನೋಡಿ, ಒಂದು ಹೊಸ ಜೀವನನ ಮಾಡಬೇಕು ಅಂದರೆ ಹೊಸ ಸಾಧ್ಯತೆಗಳನ್ನು ನೀವೇ ಸೃಷ್ಟಿ ಮಾಡ್ಕೋಬೇಕು. ಇದು ಆಗೋದು ಆಧ್ಯಾತ್ಮದ ಅಭ್ಯಾಸಗಳಿಂದ, ಜ್ಞಾನದ ಅಭ್ಯಾಸದಿಂದ ಮಾತ್ರ. ಅದನ್ನು ಭೇದಿಸಿ ನೋಡಬೇಕು ಅಂತ, ಡಿಫ್ರೆಂಟ್ ಮಾಡಿ ಡಿಫ್ರೆನ್ಸ್ ಮಾಡಿ ನೋಡಬೇಕು ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಇದಕ್ಕೆ ನಾವು ಕೇಳಿದ್ದೀವಿ ಏನು ಗೊತ್ತಾ, ಪುನರಪಿ ಜನನಂ ಪುನರಪಿ ಮರಣಂ ಅಂತ ನಾವು ಕೇಳಿದ್ದೀವಲ್ಲ. ಅಂದರೆ ಮತ್ತೆ ಮತ್ತೆ ಹುಟ್ಟು, ಮತ್ತೆ ಮತ್ತೆ ಸಾವು, ಮತ್ತೆ ಮತ್ತೆ ಹುಟ್ಟು, ಮತ್ತೆ ಮತ್ತೆ ಸಾವು. ಸೊ ಇಲ್ಲಿಗೆ ಸಿಗಾಕೊಂಡ್ಬಿಟ್ಟಿದ್ದೀರ, ಇದರಿಂದ ಏನು ಪ್ರಯೋಜನ ಅಂತ ಕೇಳ್ತಿದ್ದಾರೆ. ಸೊ ಅದರಿಂದ ನಾವು ಹೊರಗಡೆ ಬರಬೇಕು ಅಂತ ಅಂದರೆ, ಆ ಇಲ್ಲಿ ಇನ್ನೊಂದೇನೆಂದರೆ, ಬರೀ ಇದು ಜನ್ಮದಿಂದ ಅಲ್ಲ, ನಮ್ಮ ಈ ಜನ್ಮದಲ್ಲೂ ಕೂಡ ನೆನಪಿನ ಸಂಗ್ರಹ ಕೂಡ ಎರಡು ಥರ ಆಗುತ್ತಂತೆ. ಒಂದು ಸಂಚಿತ ಕರ್ಮ, ಇನ್ನೊಂದು ಪ್ರಾರಬ್ಧ ಕರ್ಮ. ಸಂಚಿತ ಕರ್ಮ ಅಂದರೆ ನಾನಾಗಲೇ ಹೇಳ್ದಂಗೆ ಜನ್ಮ ಜನ್ಮಗಳಿಂದನೂ ತಾತ ಅಜ್ಜಿ ಆ ಜನ್ಮ ಅದಕ್ಕೊಂದು ದೇಹ ಆಯ್ಕೆ ಮಾಡಿಕೊಂಡು ಮತ್ತೆ ನನ್ನ ದೇಹದಲ್ಲಿ ಅವರ ಆಸೆಗಳನ್ನು ನೆರವೇರಿಸ್ಕೊಳ್ತಾ ಇರ್ತಾರೆ. ಈ ರೀತಿ ಕಂಟಿನ್ಯೂ ಆಗೋದು ಸಂಚಿತ ಕರ್ಮ. ಪ್ರಾರಬ್ಧ ಕರ್ಮ ಅಂದರೆ ಪಾಸ್ಟಲ್ಲಿ ನಾವು ಮಾಡಿರುವಂಥ, ಇದೇ ಜೀವನದಲ್ಲಿ ಪಾಸ್ಟಲ್ಲಿ ನಾವು ಮಾಡಿರೋ ಕೆಲವು ಕೆಲಸಗಳು.
ಸೊ ಆ ಕೆಲಸಗಳಿಂದ ನನಗೆ ಬರ್ತಾ ಇರುವಂಥ ಪ್ರತಿಫಲಗಳು. ಒಟ್ಟಿನಲ್ಲಿ ಇವೆರಡು ರೀತಿಯಲ್ಲಿ ನಾವು ಕರ್ಮಗಳನ್ನು ಸ್ವೀಕರಿಸ್ತಾ ಇದ್ದೀವಿ ಅಂತ. ಇದಕ್ಕೆ ಅವ್ರು ಏನೇ ಇಲ್ಲಿ ಇನ್ನೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಅಮೇರಿಕದಲ್ಲಿ ಒಂದು ಮುದುಕಿ ಇದ್ರಂತೆ, ತೊಂಬತ್ತು ವರ್ಷ ಆಗಿತ್ತಂತೆ. ಆ ತೊಂಬತ್ತು ವರ್ಷ ಆಗಿರುವಂಥ ಮುದುಕಿಗೆ ಮರುವಿನ ಕಾಯಿಲೆ ಇತ್ತಂತೆ, ಮರ್ತೋಗುವಂಥ ಕಾಯಿಲೆ ಇತ್ತಂತೆ. ಆ ಮುದುಕಿ ಯಾವುದಾದ್ರೂ ಒಬ್ಬ ಯುವ ವಯಸ್ಸಿನ ಹುಡುಗನ್ನ ನೋಡಿದಾಗ, ಅಂದರೆ ಒಂದು ಒಳ್ಳೆ ಯಂಗ್ಸ್ಟರ್ನ ನೋಡಿದಾಗ ಅವರಲ್ಲಿ ಲೈಕ್ ನನ್ನೇ ನೋಡ್ತಾ ಇದ್ದಾನೆ ಅಂತ ನಾಚ್ಕೊಳ್ಳೋದು, ಆ ಕೂದಲು ಹಿಂದಕ್ಕೆ ಹಾಕ್ಕೊಳ್ಳೋದು, ಸಿ ಈ ಯಂಗ್ ಏಜಲ್ಲಿ ಮಾಡ್ತೀವಿ ಅಲ್ಲ, ಆ ರೀತಿ ಆ ಮುದುಕಿ ತೊಂಬತ್ತು ವರ್ಷದ ಮುದುಕಿ ಮಾಡ್ತಾ ಇದ್ರಂತೆ. ಸೊ ಇದು ಯಾಕೆ ಅಂತ ನೋಡಕ್ ಬಂದಾಗ ಆ ಮುದುಕಿ ಆ ಏಜಿನ ನೆನಪಿಗೆ ಹೋಗಿದ್ದಾರೆ ವಾಪಸ್. ಓಕೆ, ಈಗ ಏಜಿನ ನೆನಪಿಗೆ ಹೋಗಿರ್ತಾರೆ, ಅವ್ರು ಅವಾಗ ಮಾಡಬೇಕಾಗಿರೋದನ್ನ ಮಾಡೋಕ್ಕಾಗಿರಲ್ಲ, ಅವ್ರ ಆಸೆ ಏನೋ ಅನ್ಕೊಂಡಿರ್ತಾರೆ, ಮಾಡಿರಲ್ಲ. ಈ ಟೈಮಲ್ಲಿ ಡೆತ್ ಆಯಿತು ಅಂತ ಅಂದರೆ, ಅವ್ರು ಡೆತ್ ಆಯಿತು ಅಂದರೆ ಮತ್ತೆ ಅವರು ಇನ್ನೊಂದು ದೇಹನ ಆಯ್ಕೆ ಮಾಡಿಕೊಂಡು ಮತ್ತೆ ಹುಟ್ಟುತ್ತಾರಂತೆ. ಇದಕ್ಕೆ ಪುನರಪಿ ಜನನಂ ಪುನರಪಿ ಮರಣಂ ಅಂತ ಹೇಳೋದು. ಸೊ ನೀವು ಈ ಒಳ್ಳೆ ಕರ್ಮ ಕೆಟ್ಟ ಕರ್ಮ ಅನ್ನೋದಿಲ್ಲ, ಆ್ಯಂಡ್ ಪ್ರಕೃತಿ ಕಠೋರನೂ ಅಲ್ಲ, ಕರುಣೆ ಇರೋದು ಅಲ್ಲ, ಒಳ್ಳೇದು ಕೆಟ್ಟದು ಎಲ್ಲ ಮನುಷ್ಯನ ದೃಷ್ಟಿ ಅಷ್ಟೇ. ಎಲ್ಲದ ಕರ್ಮದ ಫಲ ಅಂದರೆ ಹಣೆ ಬರಹ ಅಲ್ಲ. ಕರ್ಮದ ಫಲ ಅಂದರೆ ನಾವು ಅಂದ್ಕೊಂಡಿದ್ದೀವಿ ಹಣೆ ಬರಹ ಅಂತ, ಹಣೆ ಬರಹ ಅಲ್ಲ. ಹಿಂದೆ ಮಾಡಿರೋ ಕೆಲಸಗಳು, ಹೋದ ಜನ್ಮಗಳಲ್ಲಿ ಮಾಡಿರೋ ಕೆಲಸಗಳು, ಈ ಜನ್ಮದಲ್ಲೂ ಈಗಲೂ ಹಿಂದೆ ಪಾಸ್ಟಲ್ಲಿ ಮಾಡಿರುವಂಥ ಕೆಲಸಗಳು ಈಗ ಪ್ರತಿಫಲವಾಗಿ ಬರ್ತಾ ಇದೆ ಅಷ್ಟೇ. ಪಾಪ ಪುಣ್ಯ ಅನ್ನೋದು ಸ್ವರ್ಗದ ಬಗ್ಗೆ ನೋಡಿರೋರು ಮಾತಾಡ್ಬೋದು, ಆದರೆ ಪ್ರಾಕ್ಟಿಕಲಿ ಅದಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಕೆಟ್ಟದಾಗ್ಲಿ ಒಳ್ಳೇದಾಗ್ಲಿ ನಾವು ಮಾಡಿರೋ ಕೆಲ್ಸಕ್ಕೆ ಬರ್ತಾ ಇರುವಂತಹ ಏನಂತಾರೆ ಪ್ರತಿಫಲ ಅದು ಅಷ್ಟೇ ಅಂತ. ಸೊ ಎಷ್ಟು ಅಂದರೆ ಇದು ಯಾಕೆ ಅಂದರೆ ಒಂದಿಲ್ಲ ಅರ್ಥ ಮಾಡ್ಕೊಳ್ಳೋಣ, ಅಯ್ಯೋ ನನ್ನ ಲೈಫಲ್ಲಿ ಹಿಂಗಾಗೋಯ್ತು, ಏನು ಮಾಡೋಣ, ವಿಧಿ ಬರ, ಏನು ಮಾಡೋದು, ಹಣೆ ಬರಹ ಅಂತ. ಆದರೆ ಜಸ್ಟ್ ಯೋಚನೆ ಮಾಡಿ, ಹಣೆ ಬರಹ ಅಂತ ನಾವು ಈಸಿಯಾಗಿ ಹೇಳ್ಬೋದು. ಓಕೆ, ಇದನ್ನು ಹೇಳ್ತಾನೆ ಹೋದರೆ ನಾವು ಮತ್ತೆ ಮತ್ತೆ ಇಲ್ಲೇ ಹುಟ್ತಾ ಇರ್ತೀವಂತೆ. ಅಯ್ಯೋ ಈ ಜನ್ಮದಲ್ಲಿ ನಮ್ಮ ಹಣೆ ಬರದಲ್ಲಿ ಬರ್ದಿಲ್ಲ ಬಿಡು, ಮತ್ತೆ ಮುಂದಿನ ಜನ್ಮದಲ್ಲಿ ಸಿಗೋಣ ಅಂತ ಮತ್ತೆ ಹುಟ್ಟಬೇಕು, ಮತ್ತೆ ಒದ್ದಾಡಬೇಕು, ಇದು ಬೇಕಾ ಅಂತ. ಸೊ ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಹಣೆ ಬರಹ ಅಂತ ಅನ್ಕೊಳ್ಳೋದ್ರ ಬದಲು ಓಕೆ ಕೆಲಸ, ಫಾರ್ ಎಕ್ಸಾಂಪಲ್ ಈಗ ನಾನು ಯಾರ ಜೊತೆನೋ ಜಗಳ ಆಡಬೇಕು, ಅವ್ರ ಜೊತೆ ಜಗಳ ಆಡ್ತಾ ಇದ್ದೀನಿ ನಾನು, ನನಗೆ ಎಲ್ಲೋ ಒಂದು ಕಡೆ ಹೇಳುತ್ತೆ ಬೇಡ ಇವ್ರ ಜೊತೆ ಜಗಳ ಯಾಕೆ ಸುಮ್ಮನೆ ಅಂತ ಹೇಳ್ತಿರುತ್ತೆ, ಆಯಿತಾ. ನಾನು ಅದನ್ನು ಕೇಳಿಸ್ಕೊಳ್ಳಲ್ಲ, ಜಗಳ ಮಾಡ್ತಾನೇ ಇರ್ತೀನಿ, ದ್ವೇಷ ಬೆಳೆಸ್ಕೊಳ್ತಾನೇ ಹೋಗ್ತೀನಿ, ಓಕೆನಾ. ಇದು ಏನಾಗುತ್ತೆ, ನನ್ನ ನನ್ನ ಡೆತ್ ಹತ್ರ ಬರುತ್ತೆ. ನನ್ನ ಡೆತ್ ಹತ್ರ ಬಂದಾಗ, ನನಗೆ ವಯಸ್ಸಾದಾಗ, ಡೆತ್ ಆದಾಗ ವರ್ಷಾನ್ಗಟ್ಲೆ ಕ್ಯಾರಿ ಮಾಡಿರ್ತೀನಿ, ಸಬ್ಕಾನ್ಷಿಯಸಲ್ಲಿ ಕೂತ್ಕೊಂಡ್ಬಿಟ್ಟಿರುತ್ತೆ. ಮತ್ತೆ ಮುಂದಿನ ಜನ್ಮದಲ್ಲಿ ನಾನು ಏನು ಮಾಡ್ತೀನಿ, ಇನ್ನೊಂದು ದೇಹನ ಆಯ್ಕೆ ಮಾಡ್ಕೊಂಡ್ಬರ್ತೀನಿ, ಮತ್ತೇನೋ ಮಾಡಬೇಕು ಅಂತ. ಇದನ್ನು ಯಾಕೆ ಇವ್ರು ಹೇಳ್ತಿದ್ದಾರೆ ಅಂದರೆ, ತುಂಬ ಡೀಪಾಗಿ ಯೋಚನೆ ಮಾಡಬೇಡಿ. ಹಣೆ ಬರಹ ಅನ್ನೋದ್ರ ಬದಲು ನೀವು ಮಾಡ್ತಾ ಇರೋ ಪ್ರತಿ ಕ್ಷಣದ ಕೆಲಸವನ್ನು ಅಬ್ಸರ್ವ್ ಮಾಡಿ ಸಾಕು, ಹೊಸ ಜೀವನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಿರೋದು. ಫಾರ್ ಎಕ್ಸಾಂಪಲ್ ಏನಂತ ಅಂದರೆ, ಏನು ನೀವು ನಾವಂತೀವಿ, ಅಯ್ಯೋ ಇದ್ರ ಬಗ್ಗೆ ಎಲ್ಲ ತಿಳ್ಸಕ್ಕೆ ಹೇಳಿದಿದ್ರೆ ನಂಗೆ ಗೊತ್ತಾಗ್ ನಂಗೆ ಗೊತ್ತಿಲ್ಲದೆ ಆ ಕೆಲಸ ಮಾಡಿಬಿಟ್ಟೆ, ಯಾರಾದರೂ ನಂಗೆ ಹೇಳಿದರೆ ನಾನು ಕೇಳ್ತಾ ಇದ್ದೆ ಅವಾಗ ಅಂತ ನೀವು ಹೇಳ್ಬೋದು. ಆದರೆ ಜೀವನ ಪ್ರತಿ ಸಲ ನಿಮಗೆ ಧ್ವನಿ, ಅದ್ರ ಧ್ವನಿಯಿಂದ ಕೇಳಿಸ್ತಾನೆ ಇರುತ್ತೆ. ಬೇಡ, ಇದ್ರ ಬಗ್ಗೆ ಮಾತಾಡಬೇಡ, ಬೇಡ ಈ ವಿಚಾರಕ್ಕೆ ನೀನು ಹೋಗಬೇಡ, ಬೇಡ ಅಂತೇಳಿ ಹೇಳ್ತಾನೆ ಇರುತ್ತೆ ನಮ್ಮ ಲೈಫ್ ನಮಗೆ. ಆ್ಯಂಡ್ ಲೈಫು ಪ್ರತಿ ಕ್ಷಣ ಪಾಠ ಕಲಿಸ್ತಾ ಇರುತ್ತೆ. ನಾನು ಆ ಪಾಠ ಕಲಿಯೋದಕ್ಕೆ ರೆಡಿ ಇರೋದಿಲ್ಲ, ಕೇಳಿಸ್ಕೊಳ್ಳೋಕ್ಕೂ ರೆಡಿ ಇರೋದಿಲ್ಲ. ನಾನು ಇದನ್ನೇ ಮಾಡೋದು, ನಾನು ಹಿಂಗೆ ಮಾಡೋದು ಅಂತ ಮಾಡಿಬಿಡೋದು. ಆಮೇಲೆ ಅವತ್ತಂಗಾಯ್ತಲ್ಲ, ಏನು ಮಾಡೋಕ್ಕಾಗಲ್ಲ, ಆ ಟೈಮ್ ಕರ್ಮ, ಆ ಟೈಮ್ ಹಣೆ ಬರಹ, ಹಂಗಾಗಬೇಕು ಅಂತಿತ್ತು, ಆಗೋಯ್ತು. ಇಲ್ಲ, ಇವ್ರೇನು ಹೇಳ್ತಿದ್ದಾರೆ ಅಂದರೆ ಎಲ್ಲ ನಿಮ್ಮ ಕೈಯಲ್ಲೇ ಇದೆ, ಆ ಕ್ಷಣದಲ್ಲಿ ಯಾವ ಕೆಲಸ ಮಾಡಬೇಕು ಯಾವ ಕೆಲಸ ಮಾಡಬಾರ್ದು ಅಂತ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಆ ಕ್ಷಣನೇ ನೀವು ಮಾಡಬೇಕಾಗತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಿದ್ದಾರೆ. ಸೊ ಫೈನಲಿ ಕರ್ಮದ ಬಗ್ಗೆ ನಾವಿಲ್ಲಿ ತಿಳ್ಕೊಬೇಕಾಗಿರೋದೇನೆಂದರೆ, ಪವಿತ್ರ ಗ್ರಂಥಗಳಿಂದ ತಿಳ್ಕೊಳ್ಳೋದು ಅಲ್ಲ, ನಮ್ಮ ಜೀವನದ ಪಾಠ, ನಮ್ಮ ಜೀವನ ಪ್ರತಿ ಕ್ಷಣ ಒಂದು ಧ್ವನಿ ಬರ್ತಾ ಇದೆ, ಅದನ್ನು ಗಮನಿಸಿದ್ರೆ ಸಾಕು ಅಂತ ಹೇಳ್ತಿದ್ದಾರೆ. ಸೊ ಫೈನಲಿ ನಾವು ಮಾಡಿರೋ ತಪ್ಪುಗಳನ್ನು ಒಂದ್ಸಲ ಕೂತ್ಕೊಂಡು ನೋಡ್ಕೋಬೇಕಂತೆ ನಮ್ಮ ಲೈಫಲ್ಲಿ. ಸೊ ಆ ವ್ಯಕ್ತಿಗೆ ನಾನು ಅಷ್ಟು ಹರ್ಟ್ ಮಾಡಿದ್ದೀನಿ, ಏನು ಮಾಡೋಕ್ಕಾಗಲ್ಲ, ಕರ್ಮ ಅಲ್ಲ. ಆ ವ್ಯಕ್ತಿಗೆ ನಾನು ಹರ್ಟ್ ಮಾಡ್ಬೇಕಾದ್ರೆ ನಾನು ಏನೇನೇನೇನು ಮಾಡಿದೆ, ನನ್ನ ನಾಲೆಜ್ ಇಲ್ಲದೆ ಮಾಡಿದೆ. ಫಾರ್ ಎಕ್ಸಾಂಪಲ್, ಹಣೆ ಬರಹ ಅನ್ನೋದ್ರ ಬದಲು ಆ ಟೈಮಲ್ಲಿ ಆ ಇನ್ಸಿಡೆಂಟ್ ನಡೆದಾಗ ನನಗೆ ಈ ನಾಲೆಜ್ ಇರಲಿಲ್ಲ. ಓಕೆ, ಅವಾಗ ಅನ್ಸುತ್ತೆ ಅಯ್ಯೋ ಆ ಟೈಮಲ್ಲಿ ಆ ನಾಲೆಜ್ ಕೊಡೋರು ಯಾರೂ ಇರಲಿಲ್ಲ ಅಂತ. ಅಲ್ಲ, ಎಷ್ಟೋ ಸಲ ಮನಸ್ಸಲ್ಲಿ ಅನ್ನಿಸ್ತಿರುತ್ತೆ ಮಾಡಬಾರ್ದು ಅಂತ, ಆದರೂ ನಾನು ಮಾಡ್ತಾ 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 ಕಂಟಿನ್ಯೂ ಆಗ್ತಾನೆ ಇರುತ್ತೆ ನಮ್ಮ ಲೈಫು. ಸೊ ನನ್ನ ಜೀವನದಲ್ಲಿ ನಾನು ಹೊಸ ಒಂದು ಲೈಫ್ನ ಸ್ಟಾರ್ಟ್ ಮಾಡಬೇಕು ಅಂದರೆ ನೀವು ಹಣೆ ಬರಹ, ವಿಧಿ, ಆ ಜನ್ಮ ಇವೆಲ್ಲ ಸೈಡ್ಗಿಟ್ಬಿಟ್ಟು ಈಗ ನಾನು ಏನು ಕೆಲಸ ಮಾಡ್ತೀನಿ ಆ ಕೆಲಸಕ್ಕೆ ನಾಳೆ ಪ್ರತಿಫಲ. ಹಂಗೂ ಬೇಡ, ಈ ಕ್ಷಣ ಏನು ಕೆಲಸ ಮಾಡ್ತೀನಿ ಅದಕ್ಕೆ ಇಮಿಡಿಯೇಟ್ ನಂಗೆ ಪ್ರತಿಫಲ ಸಿಗುತ್ತೆ. ಇಷ್ಟನ್ನು ಮಾತ್ರ ಯೋಚನೆ ಮಾಡಿಕೊಂಡು ನೀವು ಗಮನದಿಂದ, ಎಚ್ಚರಿಕೆಯಿಂದ ಪ್ರತಿ ಕ್ಷಣ ಪ್ರತಿ ಹೆಜ್ಜೆ ನೀವು ಈ ಜಿ ಈ ಥರ ಜೀವನ ಮಾಡೋದಾದರೆ ನೀವು ಡೆತ್ ಆಗೋ ಟೈಮಲ್ಲಿ ಸಂತೋಷವಾಗಿ ಸ್ವೀಕರಿಸಿ, ನಾನು ಎಲ್ಲ ನನ್ನ ಈ ಈ ಒಂದು ಲೈಫಲ್ಲಿ ನಾನು ಎಲ್ಲನೂ ನನ್ನ ಕೆಲಸ ಮಾಡಿದ್ದೀನಿ, ಸಂತೋಷವಾಗಿ ನಾನು ಹೋಗೋದಕ್ಕೆ ರೆಡಿ ಇದ್ದೀನಿ ಅನ್ನೋದನ್ನು ನೀವು ಯಾವಾಗಲೂ ಮೈಂಡಿಗೆ ಹೇಳ್ತಾ ಇದ್ದರೆ ನಿಮ್ಮ ಜನ್ಮ ಮುಕ್ತಿ ಸಿಗುತ್ತೆ, ಮತ್ತೆ ನೀವು ಹುಟ್ಟಲ್ಲ. ಸೊ ನಿಮಗೆ ಏನು ಹೇಳ್ತಾರೆ, ಆ ಅವಾಗಿಂದ ಅವಾಗಲೇ ನಿಮ್ಗೆ ಕ್ಲಿಯರ್ ಆಗಿಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಕರ್ಮ ಅಂದರೆ ನಾವು ಮಾಡೋ ಕೆಲಸ. ಓಕೆ, ಗೊತ್ತಾಯ್ತಲ್ವಾ? ಆ ಹಳೇದ್ರಿಂದನೂ ಬಂದಿದೆ, ಈ ಜನ್ಮದಲ್ಲೂ ಮಾಡಿದ್ದೀವಿ. ಆದರೆ ಮಾಡಬೇಕಾದ್ರೆ ಪ್ರತಿ ಕ್ಷಣ ಇನ್ನು ಮುಂದೆ ಯೋಚನೆ ಮಾಡ್ಕೊಂಡು ಮಾಡೋಣ. ಆ್ಯಂಡ್ ಅಫ್ಕೋರ್ಸ್ ಇದು ತುಂಬಾ ಬಿಗ್ ಚಾಪ್ಟರ್, ಕರ್ಮ ಬಗ್ಗೆ ತುಂಬ ಇದೆ ಹೇಳೋದು, ಸಿಕ್ಕಾಪಟ್ಟೆ ಇದೆ. ಇನ್ನು ಆಗಮ ಕರ್ಮ ಇದೆ, ತುಂಬ ಇದೆ. ಈಗ ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ ಬಿಡಿಸಿ ಹೇಳ್ತಾ ಹೋದರೆ ತುಂಬ ಇದೆ. ಬಟ್ ಎಲ್ಲನೂ ಸೈನ್ಸ್ ಪ್ರಾಕ್ಟಿಕಲಿನೇ ಇದೆ, ಸುಮ್ಮನೆ ಊಹೆಗಳು ಅಲ್ಲ. ಓಕೆ, ಹಾಗಾಗಿ ತುಂಬ ದೊಡ್ಡ ಸಬ್ಜೆಕ್ಟ್. ಬಟ್ ಫೈನಲಿ ನಾವು ತಿಳ್ಕೊಳ್ಳೋದು ಈ ಸಬ್ಜೆಕ್ಟಲ್ಲಿ ಒಂದೇ, ನಾನು ಮಾಡೋ ಪ್ರತಿ ಕ್ಷಣ ಏನು ಕೆಲಸ ಮಾಡ್ತಾ ಇದ್ದೀನಿ ಅಂತ ಗಮನಿಸಿ, ಅದರಿಂದ ನಮಗೆ ಯಾವ ಪ್ರತಿಫಲ ಬರುತ್ತೆ ಅದ್ರಲ್ಲಿ ತಿಳ್ಕೊಳ್ಳೋಣ, ಏನೋ ಕೆಟ್ಟ ಕರ್ಮ ಅಂದರೆ ನಾನೇನೋ ಕೆಟ್ಟ ಕೆಲಸ ಮಾಡಿದ್ದೀನಿ, ಕೆಟ್ಟ ಕರ್ಮ ಬಂದಿದೆ, ರಿಟರ್ನ್ ಬಂದಿದೆ ಅಷ್ಟೇ ತಿಳ್ಕೊಂಡು ಮುಂದೆ ನಾವಿಡೋ ಪ್ರತಿ ಕ್ಷಣ ಪ್ರತಿ ಹೆಜ್ಜೆ ನಮಗೆ ಹೆಂಗೆ ಪ್ರತಿಫಲ ಸಿಗಬೇಕು ಆ ಥರ ನಾವು ಇಡ್ತಾ ಹೋಗೋಣ. ಆಗ ನಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. Thank you.